ನಾನು ಯಾವುದಕ್ಕೂ ಒಂದ್ಸರಿ ಸುಷ್ಮಿತಾನ ಫೋನ್ ಮಾಡಿ ಕೇಳಿದ್ರೆ ಒಳ್ಳೇದು ಅನ್ಸುತ್ತೆ. ತಕ್ಷಣ ಸ್ವಪ್ನ ಸುಷ್ಮಿತಾಗೆ ಫೋನ್ ಮಾಡ್ತಾಳೆ. ಹಲೋ ಹಲೋ ಸುಷ್ಮಿತಾ, ಏನು ಮಾಡ್ತಿದ್ಯಾ? ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಹಾಂ ಹೇಳು ಸ್ವಪ್ನ, ಫ್ರೀ ಇದ್ದೀನಿ ಹೇಳು, ಏನು ವಿಷಯ? ಸುಷ್ಮಿತಾ, ನಾನು ನಿನ್ನ ಹತ್ರ ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ ಕಣೆ. ಇವಾಗ ಅದನ್ನು ನಿನ್ನ ಹತ್ರ ಹೇಳಬೇಕು ಅಂತ ಅನ್ನಿಸ್ತಿದೆ, ಅದಕ್ಕೆ ಫೋನ್ ಮಾಡಿದೆ. ಏನು, ನನ್ನ ಹತ್ರನೇ ವಿಷಯ ಮುಚ್ಚಿಟ್ಟಿದ್ಯಾ? ಏನದು? ಸುಷ್ಮಿತಾ, ನಾನು ನಿಂಗೆ ಹೇಳದ್ನಲ್ಲ, ನಮ್ಮ ಸ್ಕೂಲ್ಗೊಬ್ರು ಸಂತೋಷ್ ಸರ್ ಅಂತ ಬಂದಿದ್ದಾರೆ ಅಂತ. ಅವರು ಎಂಗೇಜ್ಮೆಂಟ್ ಅಂತ ಎರಡು ಮೂರು ದಿನ ರಜಾ ಕೇಳ್ಕೊಂಡು ಹೋಗಿದ್ರು ಅಂತ ಹೇಳಿದ್ದಕ್ಕೆ ನೀನು ಹೇಳಿದ್ಯಲ್ಲ, ನಿನಗೆ ಗೊತ್ತಿಲ್ಲದೆ ನೀನು ಅವ್ರನ್ನ ಪ್ರೀತಿ ಮಾಡ್ತಿದ್ಯಾ ಅಂತ. ಅದು ನಿಜ ಕಣೆ, ನನಗೆ ಅವ್ರು ತುಂಬ ಇಷ್ಟ ಆಗಿದ್ದಾರೆ. ಆದರೆ ಅವ್ರ ಎಂಗೇಜ್ಮೆಂಟ್ ಆಗೋಯ್ತಲ್ಲ ಅಂತ ತುಂಬಾ ಬೇಜಾರಾಗಿತ್ತು ನನಗೆ. ಆದರೆ ನಿಜ ಏನು ಗೊತ್ತಾ, ಎಂಗೇಜ್ಮೆಂಟ್ಗೆ ಹೋಗಿದ್ದೇನೋ ನಿಜ, ಆದರೆ ಅವ್ರದ್ದಲ್ಲ, ಅವ್ರ ಕಸಿನ್ದು. ಅದಕ್ಕೆ ಆ ವಿಷಯ ಕೇಳಿದ ತಕ್ಷಣ ನನಗೆ ತುಂಬಾ ಖುಷಿ ಆಯಿತು. ನಾಳೆ ಸ್ಕೂಲಲ್ಲಿ ಎಲ್ರಿಗೂ ನಾನೇ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಆವಾಗ ಸಂತೋಷ್ ಸರ್ಗೆ ನನ್ನ ಪ್ರೀತಿ ವಿಷಯ ಹೇಳೋಣ ಅಂತ. ನೀನೇನಂತೀಯ? ಏನೇ ಇಷ್ಟು ಸ್ಪೀಡ್ ಹಾಕಿದ್ಯಾ? ಅಬ್ಬಾ, ನಿನ್ನ ವಾಯ್ಸ್ ಕೇಳಿದ್ರೆ ಈಗಲೇ ಹೋಗಿ ಸಂತೋಷ್ ಸರ್ಗೆ ಪ್ರಪೋಸ್ ಮಾಡೋ ಥರ ಇದೆ. ಹ್ಞೂ ಹಲೋ ಮೇಡಮ್, ಸ್ವಲ್ಪ ನಿಧಾನ ಮಾಡಿ, ಎಲ್ಲದಕ್ಕೂ ಆತರ ಪಡಬೇಡಿ. ಅಲ್ಲ, ನಾನು ನಿಧಾನ ಮಾಡ್ತಾ ಹೋದರೆ ಮತ್ತೆ ಅವ್ರು ನನಗೆ ಸಿಗ್ತಾರೋ ಇಲ್ವೋ ಅಂತ ಭಯ ಕಣೆ. ಆ ಥರ ಏನೂ ಆಗಲ್ಲ, ಯಾವಾಗಲೂ ನೆಗೆಟಿವ್ ಆಗಿ ಯಾಕೆ ಥಿಂಕ್ ಮಾಡ್ತೀಯಾ? ಪಾಸಿಟಿವ್ ಆಗು ಯೋಚನೆ ಮಾಡಬೇಕಲ್ವಾ? ನೋಡು, ವಿಷಯ ಹೇಳೋದು ನಿಧಾನ ಆದರೂ ಪರವಾಗಿಲ್ಲ, ಅವ್ರ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಬೇಕು. ಆ ಥರ ಪಟ್ಟು ಯಾವುದೇ ನಿರ್ಧಾರ ತಗೋಬೇಡ. ಇಲ್ಲ ಸುಷ್ಮಿತಾ, ನಾನು ಅವ್ರನ್ನ ಚೆನ್ನಾಗಿ ಸ್ಟಡಿ ಮಾಡಿದ್ದೀನಿ. ಅವ್ರಿಗೆಲ್ಲರ ಜೊತೆನೂ ಚೆನ್ನಾಗಿರ್ತಾರೆ, ಆಮೇಲೆ ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಒಳ್ಳೆ ಗುಣ ಇದೆ. ಅವ್ರು ಎಷ್ಟು ಇಂಟೆಲಿಜೆಂಟ್ ಗೊತ್ತಾ? ಅದು ಅಲ್ಲದೆ ನನ್ನ ಪ್ರೊಫೆಷನ್ನು ಅವ್ರ ಪ್ರೊಫೆಷನ್ನು ಮ್ಯಾಚ್ ಆಗೋದ್ರಿಂದ ನಮ್ಮ ಲೈಫ್ ಸೂಪರ್ ಆಗಿರುತ್ತೆ ಅಂತ ನನಗೆ ಅನ್ನಿಸ್ತಿದೆ. <laughs> ಗುಡ್ ಕಣೆ, ನೀನು ಇಷ್ಟೊಂದು ಬದಲಾಗಿದೆಯಲ್ಲ, ನನಗೆ ಅದೇ ಖುಷಿ. ಯಾವಾಗಲೂ ಇದೇ ರೀತಿ ಖುಷಿ ಖುಷಿಯಾಗಿರ್ಬೇಕು ನೀನು. ಆಯಿತು, ಆದರೆ ಸ್ವಲ್ಪ ಸಮಯ ಸಂದರ್ಭ ನೋಡಿಕೊಂಡು ಆ ವಿಷಯ ಹೇಳಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ನೋಡು, ಸ್ಕೂಲಲ್ಲಿ ಹೇಳಕ್ಕೆ ಹೋಗಬೇಡ, ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗಿ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳು. ಈ ಮತ್ತೆ ಸಾತ್ವಿಕ್ ವಿಚಾರ ಎಲ್ಲ ತೆಗಿತಾ ಕೂತ್ಕೋಬೇಡ. ಇಲ್ಲ ಸುಷ್ಮಿತಾ, ಆ ವಿಚಾರ ಹೇಳ್ದೆ ನಾನು ಮುಂದುವರಿಯೋದೇ ಇಲ್ಲ. ಯಾಕಂದ್ರೆ ನಾಳೆ ಸಾತ್ವಿಕಿಂದ ಮತ್ತೆ ನನಗೇನೂ ತೊಂದರೆ ಆಗಲ್ಲ ಅಂತ ಏನೇ ಗ್ಯಾರಂಟಿ? ಹ್ಞೂ ಹೌದು, ಅದು ಸರಿನೇ. ಸರಿ, ಹುಷಾರು, ಆಲ್ the best. <laughs> Thanks ಕಣೆ. ಹ್ಞೂ ಸುಷ್ಮಿತಾ ಹತ್ರ ಏನೋ ನಾಳೆ ಆ ವಿಚಾರನ ಹೇಳ್ತೀನಿ ಅಂತ ಹೇಳ್ಬಿಟ್ಟೆ, ಆದರೆ ಆ ಸಿಚುಯೇಷನ್ನ ಹೇಗೆ ಮ್ಯಾನೇಜ್ ಮಾಡೋದು?
ಮಾರನೇ ದಿನ ಸ್ವಪ್ನ ಎಲ್ರಿಗೂ ಟ್ರೀಟ್ ಕೊಡ್ಸಿದ್ಮೇಲೆ ಸಾರಿಕಾ ಎಲ್ಲಿ? ನಾವು ಊಟ ಮಾಡ್ಬೇಕಾದ್ರೆ ಇಲ್ಲೇ ಇದ್ರಲ್ವಾ, ಈಗೆಲ್ಲೂ ಕಾಣಿಸ್ತಾನೆ ಇಲ್ಲ. ಹಾಂ ಮ್ಯಾಮ್, ಊಟ ಆದಮೇಲೆ ಅವ್ರಿಗೆ ಯಾವುದೋ ಒಂದು ಅರ್ಜೆಂಟ್ ಫೋನ್ ಬಂತು, ಹಾಗಾಗಿ ಹೊರಗಡೆ ಹೋಗಿ ಮಾತಾಡ್ತಿದ್ದಾರೆ. ಸರಿ, ನೀವೆಲ್ಲರೂ ಕ್ಲಾಸ್ಗೆ ಹೋಗಿ. ಇನ್ನೊಂದು ವಿಷಯ, ಸುಮ್ಮನೆ ಈ ಊಟದ ವಿಚಾರ ಹೆಚ್ಚಮ್ಮವರೆಗೂ ಹೋಗೋದು ಬೇಡ.
<laughs> ಸರಿ ಮ್ಯಾಮ್. ಮ್ಯಾಮ್, ನೀವು ಯಾಕೆ ಇವತ್ತು ಎಲ್ರಿಗೂ ಊಟ ಕೊಡ್ಸಿದ್ರಿ? ಯಾಕಂದರೆ ಯಾವತ್ತೂ ಏನೂ ಕೊಡ್ಸಿರ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ.
ನನಗೆ ಯಾವತ್ತಾದ್ರೂ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕು ಅನ್ನೋ ಆಸೆ ಇತ್ತು. ದಿನ ಅವ್ರವ್ರ ಮನೆ ಊಟನ ತಗೊಂಡು ಬಂದು ಮಾಡೋದಕ್ಕಿಂತ ಇವತ್ತು ಎಲ್ರಿಗೂ ಕೊಡ್ಸೋಣ ಅನ್ನಿಸ್ತು, ಹಾಗಾಗಿ ಕೊಡಿಸ್ದೆ ಅಷ್ಟೆ.
ಸರಿ ಮ್ಯಾಮ್, thanks.
Santosh sir, ಯಾಕೇನು ಮಾತಾಡದೆ ಹಾಗೆ ಹೋಗ್ತಿದ್ದೀರಾ? ನಿಮಗೆ ಊಟ ಹಿಡಿಸ್ಲಿಲ್ವಾ?
ಹಾಗೇನಿಲ್ಲ, ಚೆನ್ನಾಗಿತ್ತು.
ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳಿ.
ಇಲ್ಲಲ್ಲ, ಸಂಜೆ ಸ್ಕೂಲ್ ಮುಗಿದ್ಮೇಲೆ ಒಂದು ಆರು ಗಂಟೆ ಆರೂವರೆ ಹಾಗೆ ಹೊರಗಡೆ ಸಿಗ್ತೀರಾ?
ಓಕೆ.
<laughs> ಸರಿ. ಸಂತೋಷ್ ತನ್ಗೇನೋ ವಿಷಯನೇ ಗೊತ್ತಿಲ್ಲ ಅನ್ನೋ ಥರ ಇರ್ತಾನೆ. ಅಪ್ಪ, ಹೇಗೋ ಧೈರ್ಯ ಮಾಡಿ ಇವತ್ತು ಸಂಜೆ ಹೊರಗಡೆ ಸಿಗೋಣ ಅಂತ ಹೇಳ್ಬಿಟ್ಟೆ. ಹಾಗೆ ನನ್ನ ಪ್ರೀತಿ ವಿಚಾರನೂ ಹೇಳಬೇಕು. ದೇವ್ರೇ, ನನ್ನ ಪ್ರೀತಿನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಪ್ಪ. ಸ್ವಪ್ನ ಯಾವ ಜಾಗಕ್ಕೆ ಬರಬೇಕು ಅಂತ ಸಂತೋಷಂಗೆ ವಾಟ್ಸಪ್ ಮಾಡ್ತಾಳೆ. ನಾನು ಪ್ರೀತಿ ಮಾಡ್ತಿರೋ ವಿಷಯ ಧೈರ್ಯವಾಗಿ ಸಂತೋಷ್ ಅವ್ರಿಗೆ ಹೇಳ್ಬಿಡ್ಬೇಕು. ಸ್ವಪ್ನ ಬೇಗ ರೆಡಿಯಾಗಿ ಸಂತೋಷ್ಗೋಸ್ಕರ ಕಾಯ್ತಾ ಇರ್ತಾಳೆ.
Swapna ma'am,
Thank you sir, thank you so much ನನಗೋಸ್ಕರ ನೀವು ಬಂದಿದ್ದಕ್ಕೆ.
ಏನೋ ಮಾತಾಡಬೇಕು ಅಂದ್ರಿ?
ಅದು ನಿಮ್ಮ ಜೊತೆ ಮಾತಾಡಬೇಕು ಅಂತಾನೆ ಇಲ್ಲಿಗೆ ಬನ್ನಿ ಅಂತ ಹೇಳಿದ್ದು, ಆದರೆ ಹೇಗೆ ಶುರು ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ಲ.
ಯಾವ ವಿಷಯ ಮ್ಯಾಮ್? ಸ್ಕೂಲ್ ವಿಷಯನಾ?
ಸಂತೋಷ್ ತನಗೆಲ್ಲ ವಿಷಯ ಗೊತ್ತಿದ್ರು ಸಹ ಬೇಕು ಅಂತ ಸ್ವಪ್ನನ ಕೇಳ್ತಾನೆ. ಆ ಸ್ಕೂಲ್ ವಿಷಯ ಆಗಿದ್ರೆ ಸ್ಕೂಲಲ್ಲೇ ಮಾತಾಡ್ತಿದ್ದೆ, ಇದು ಪರ್ಸನಲ್ ವಿಷಯ, ಹಾಗಾಗಿ ಹೊರಗಡೆ ಮಾತಾಡೋಣ ಅಂತ ಕರೆದೆ ಅಷ್ಟೆ.
ಓಕೆ, ಹೇಳಿ ಮ್ಯಾಮ್.
ಸ್ವಪ್ನ ಅಂತ ಕರೆದ್ರೆ ಸಾಕು.
ಇಲ್ಲ ಮ್ಯಾಮ್, ನಾನು ಹೆಸರಿಡ್ದೆಲ್ಲ ಕೂಗಲ್ಲ, ನನಗದು ಇಷ್ಟ ಆಗಲ್ಲ.
ಅಯ್ಯೋ, ನಾನೇ ಹೇಳ್ತಿದ್ದೀನಲ್ಲ.
ಅದೆಲ್ಲ ಇರಲಿ, ವಿಷಯ ಏನು ಅಂತ ಹೇಳಿದ್ರೆ.
ಅದು ಅದು ಏನಂದ್ರೆ ಸರ್, ಇರೋ ವಿಷಯನ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ನನಗೆ ಹಿಂದೆ ಮುಂದೆ ಮಾತಾಡಕ್ ಬರಲ್ಲ.
ಹೇಳಿ.
ಅದು ಅ- ಅದು ನಿಮ್ಮನ್ನು ಕಂಡ್ರೆ ನನಗೆ ತುಂಬ ಇಷ್ಟ. ನನ್ನ ಲೈಫ್ ಪಾರ್ಟ್ನರ್ ಹೇಗಿರಬೇಕು ಅಂತ ನಾನು ಆಸೆ ಪಟ್ಟಿದ್ನೋ ಆ ಎಲ್ಲ ಕ್ವಾಲಿಟೀಸು ನಿಮ್ಮಲ್ಲಿದೆ. ಹಾಗಾಗಿ ನಾನು ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ. I love you. ಇದನ್ನು ಹೇಳೋಣ ಅಂತಾನೆ ನ್- ನಾನು ಇಲ್ಲಿಗೆ ಬರಕ್ಕೆ ಹೇಳಿದ್ದು.
ಸಾರಿ, ನಿಮ್ಮ ಪ್ರಪೋಸಲ್ನ ನಾನು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ.
ಯಾಕೆ ಅಂತ ಕೇಳ್ಬೋದಾ?
ಯಾಕೆ ಅಂತ ನೀವು ಕೇಳದೇ ಇದ್ರು ನಾನು ಈ ಪ್ರಶ್ನೆಗೆ ಉತ್ತರ ಕೊಡ್ತಿದ್ದೆ. ನಾನು ಯಾಕೆ ನಿಮ್ಮ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ, ನೀವು ನನಗೆ ರೊಮ್ಯಾಂಟಿಕ್ಕಾಗಿ ಪ್ರಪೋಸ್ ಮಾಡಲಿಲ್ಲ, ಅದಕ್ಕೆ.
ಅಯ್ಯೋ, ನನ್ಗೆ ಆ ರೀತಿ ಎಲ್ಲ ಹೇಳಕ್ ಬರಲ್ಲ. ನಾನು ನಿಮಗೆ ಮೊದಲೇ ಹೇಳ್ದೆ ಅಲ್ವಾ, ನಾನು ಇರೋ ವಿಷಯನ ನೇರವಾಗಿ ಹೇಳ್ಬಿಡ್ತೀನಿ ಅಂತ. ಸರಿ ಬಿಡಿ, ಅ, ಸರಿ, ನಾನೇನು ಬರ್ತೀನಿ.
Swapna, I love you too. ನಾನು ನಿಮ್ಮನ್ನು ತುಂಬಾ ಪ್ರೀತಿಸ್ತಿದ್ದೀನಿ. ನೀವೇ ಮೊದಲು ಪ್ರಪೋಸ್ ಮಾಡಲಿ ಅಂತ ನಾನು ವೆಯ್ಟ್ ಮಾಡ್ತಿದ್ದೆ ಅಷ್ಟೆ.
ನೀವು ಅ, ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀರಾ?
<laughs> ಇರಿ, ಒಂದು ನಿಮಿಷ ಬಂದೆ. Swapna, I love you, I love you so much.
Thank you, I love you too. ಅಲ್ಲ, ನಾನು ಪ್ರಪೋಸ್ ಮಾಡೋಕ್ಕೆ ಕರೆದಿದ್ದು ಅಂತ ನಿಮಗೆ ಹೇಗೆ ಗೊತ್ತಾಯ್ತು? ನೀವು ಈ ಬೊಕ್ಕೆ ತಗೊಂಬಂದಿದ್ದೀರಲ್ಲ.
ನನಗೆ ನಿನ್ನೆನೇ ಗೊತ್ತಿತ್ತು.
ಏನು, ನಿನ್ನೆನೇ ಗೊತ್ತಿತ್ತಾ? ಅದು ಹೇಗೆ?
ನಿನ್ನೆ ನೀವು ನಿಮ್ಮಷ್ಟಕ್ಕೆ ಆಫೀಸ್ ರೂಮಲ್ಲಿ ಏನೇನೋ ಮಾತಾಡ್ಕೋತಿದ್ರಂತೆ, ಅದನ್ನು ಸಾರಿಕಾ ಕೇಳಿಸ್ಕೊಂಡು ನನ್ನ ಹತ್ರ ಹೇಳಿದ್ರು. ಅಷ್ಟೇ ಅಲ್ಲ, ಅವ್ರ ಗಂಡ ಸಾತ್ವಿಕ್ ನಿಮ್ಮ ಹಳೆ ಲವ್ವರ್ ಅನ್ನೋದು ನನಗೆ ಗೊತ್ತಾಯಿತು. ಅವರಿಂದ ನೀವೇನೇನು ಹಿಂಸೆ ಪಟ್ಟಿದ್ದೀರಾ ಅನ್ನೋದು ನನಗೆ ಗೊತ್ತು. ಅದನ್ನು ಯಾವುದನ್ನು ನನ್ನ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಯಾಕಂದರೆ ನಾನು ಕೂಡ ಪ್ರೀತಿ ಮಾಡ್ದವನೆ. ನನ್ನ ಹುಡುಗಿನ ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆದರೆ ನಾನೇನೋ ಹೇಳೋಕ್ಕೋದ್ರೆ ಅವಳೇನೋ ಅರ್ಥ ಮಾಡ್ಕೊಳ್ತಿದ್ಲು. ದೊಡ್ಡ ಜಗಳನೇ ಆಯಿತು. ಈಗ ಅವಳು ನನ್ನನ್ನು ಬಿಟ್ಟು ಬೇರೆಯವನ್ನ ಮದುವೆ ಮಾಡಿಕೊಂಡು ಆರಾಮಾಗಿದ್ದಾಳೆ. ನನಗೆ ಸೂಟಬಲ್ ಆಗೋ ಹುಡುಗಿನ ಹುಡುಕಿ ನಾನು ಮದುವೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಈಗ ನನಗೆ ಪರ್ಫೆಕ್ಟ್ ಜೋಡಿ ಸಿಕ್ಕಿದೆ ಅಂತ ಅನ್ನಿಸ್ತಿದೆ.
ಸಾರಿಕಾ ನಿಮಗೆ ಎಲ್ಲ ವಿಷಯ ಹೇಳಿದಾಳೆ. ಇಲ್ಲದೇ ಇದ್ರು ನಾನು ನಿಮ್ಗೆ ಆ ವಿಷಯ ಹೇಳಬೇಕು ಅಂತಾನೆ ಅನ್ಕೊಂಡಿದ್ದೆ. ಗೊತ್ತೋ ಗೊತ್ತಿಲ್ದೇನೋ ನಾನು ಸಾತ್ವಿಕ್ನ ತುಂಬ ಪ್ರೀತಿ ಮಾಡ್ತಿದ್ದೆ, ತುಂಬ ನಂಬಿದ್ದೆ. ಆದರೆ ಅವ್ನು ನನಗೆ ಮೋಸ ಮಾಡಿ ಬೇರೆ ಹುಡುಗಿನ ಮದುವೆ ಮಾಡ್ಕೊಂಡ. ಆದರೆ ಆ ಹುಡುಗಿಗೂ ಹಿಂಸೆ ಕೊಡ್ತಿದ್ದಾನೆ.
ಇಷ್ಟು ಸಾಲದು ಅಂತ ನನಗೂ.
ನೋಡಿ, ಹಿಂದೆ ನಡೆದಿರೋದನ್ನೆಲ್ಲ ನೆನೆಸ್ಕೊಂಡು ಮತ್ತೆ ನೀವು ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋದು ನನಗಿಷ್ಟ ಇಲ್ಲ. ನಾನು ಅಷ್ಟೇ, ನನ್ನ ಜೀವನದಲ್ಲಿ ನಡೆದಂತಹ ಕಹಿ ಘಟನೆಗಳನ್ನು ಮತ್ತೆ ಮತ್ತೆ ನೆನ್ಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಇನ್ಮುಂದೆ ನಾವಿಬ್ರು ನಮ್ಮ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಬೇಕು ಅಷ್ಟೇ.
ಸಂತೋಷ್ ಮಾತು ಕೇಳಿ ಸ್ವಪ್ನಗೆ ತುಂಬಾನೇ ಖುಷಿ ಆಗುತ್ತೆ. ನಿಮಗೊಂದು ವಿಷಯ ಗೊತ್ತಾ? ನೀವು ಇದೇ ಜಾಗದಲ್ಲಿ ನನಗೆ ಪ್ರಪೋಸ್ ಮಾಡೋ ಥರ ನನಗೆ ಕನ್ಸು ಬಿತ್ತು. ಅದು ಯಾಕೆ ಬಿತ್ತು ಅಂತ ನನಗೆ ಗೊತ್ತಿಲ್ಲ. ಆದರೆ ನೀವು ಎಂಗೇಜ್ಮೆಂಟ್ ಅಂತ ಎರಡು ದಿನ ರಜೆ ತಗೊಂಡು ಹೋದ್ರಲ್ಲ, ಅವಾಗ ನಾನು ಎಷ್ಟು ಒದ್ದಾಡಿದ್ದೀನಿ ಗೊತ್ತಾ?
ಇನ್ಮೇಲೆ ಆ ಒದ್ದಾಟ, ತಳಮಳ ಯಾವುದೂ ಇರಲ್ಲ, ಸರಿನಾ? ಅಲ್ಲ, ನೀವು ನನಗಿಷ್ಟ ಅಂತ ಹೇಳಬೇಕಾದ್ರೆ ನಿಮ್ಮ ಮುಖದಲ್ಲಿ ನಾಚಿಕೆ ಇರಲಿಲ್ಲ, ಈಗ ಯಾಕೆ ಈ ನಾಚಿಕೆ? ಸರಿ, ಹಾಗಾದ್ರೆ ನಾನು ನಮ್ಮ ಮನೇಲಿ ಮಾತಾಡ್ತೀನಿ, ನೀವು ನಿಮ್ಮ ಮನೇಲಿ ಮಾತಾಡಿ. ಆದಷ್ಟು ಬೇಗ ಹುಡುಗಿನ ನೋಡಕ್ ಬಂದ್ಬಿಡ್ತೀವಿ.
ಆಲ್ರೆಡಿ ನೋಡಿದ್ದೀರಲ್ಲ?
ನಾನು ನೋಡಿದ್ದೀನಿ, ನಮ್ಮನೇಲಿ ನೋಡೋದು ಬೇಡವಾ? ನನ್ನ ಸೆಲೆಕ್ಷನ್ ಹೇಗಿದೆ ಅಂತ ಹೊಗಳೋದು ಬೇಡವಾ?
ನಿಮ್ಮನೆಯವರೆಲ್ಲ ಬಂದಾಗ ನಾನು ಅವ್ರಿಗೆ ಹೇಳ್ಬಿಡ್ತೀನಿ, ಇದು ನನ್ನ ಸೆಲೆಕ್ಷನ್ನು, ಸಂತೋಷ್ ಅವ್ರದ್ದಲ್ಲ ಅಂತ. ಈಗ ನಿಮ್ಮ ಫ್ಯಾಮಿಲಿಲಿ ಯಾರ್ಯಾರಿದ್ದಾರೆ ಅಂತ ಹೇಳಿ.
ಸ್ವಪ್ನ, ನಮ್ಮ ಫ್ಯಾಮಿಲಿಲಿ ನಮ್ಮ ತಂದೆ ತಾಯಿ ಹಾಗೆ ನಮ್ಮಕ್ಕ. ನಮ್ಮ ಅಕ್ಕಂಗೆ ಮದುವೆ ಆಗಿದೆ, ಇನ್ನು ಉಳಿದಿರೋ ನಾನೊಬ್ಬನೇ. <laughs> ಸರಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ.
ನಮ್ಮದು ನಿಮ್ಮಷ್ಟೇ ದೊಡ್ಡ ಫ್ಯಾಮಿಲಿ ಅಲ್ಲ. ನಾನು ನಮ್ಮಮ್ಮ ಇಬ್ಬರೇ ಇರೋದು ಮನೇಲಿ. ನಮ್ಮ ಸೋದರ ಮಾವ ಒಬ್ರಿದ್ದಾರೆ, ಅವ್ರು ಆಗಾಗ ಮನೆಗೆ ಬಂದು ಹೋಗ್ತಿರ್ತಾರೆ ಅಷ್ಟೆ. ಹಾ, ಹಾಗೆ ನನ್ಗೊಬ್ಳು ಕ್ಲೋಸ್ ಫ್ರೆಂಡ್ ಇದ್ದಾಳೆ ಗೊತ್ತಾ ನಿಮಗೆ? ಅವಳ ಹೆಸರು ಸುಷ್ಮಿತಾ ಅಂತ.
ವಾವ್, ಹಾಂ, ನನಗೂ ಒಬ್ಬ ಕ್ಲೋಸ್ ಫ್ರೆಂಡ್ ಇದ್ದಾನೆ.
ಹೌದಾ?
ಹ್ಞೂ, ನಾನು ನೀವು ಪ್ರಪೋಸ್ ಮಾಡೋ ವಿಷಯನ ಆಲ್ರೆಡಿ ಅವನಿಗೆ ಹೇಳಿದ್ದೆ. ಅವನು ಹೇಳಿದ್ದಾನೆ, ನೀನು ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ನೀನು ಹುಡುಗಿನ ಅಲ್ಲಿ ಇಲ್ಲಿ ಸುತ್ತಾಡ್ಸಕ್ಕೆ ಕರ್ಕೊಂಬರ್ತೀಯಲ್ಲ, ಎಲ್ಲೂ ಕರ್ಕೊಂಡು ಹೋಗದೆ ಸೀದಾ ನನ್ನ ಹತ್ರ ಕರ್ಕೊಂಡು ಬಾ, ನನಗೆ ಫಸ್ಟ್ ಇಂಟ್ರಡ್ಯೂಸ್ ಮಾಡಿಸ್ಕೊಡ್ಬೇಕು ಅಂತ.
ಸರಿ, ಆ, ನಮ್ಮಮ್ಮ ಕಾಯ್ತಾ ಇರ್ತಾರೆ, ನಾನಿನ್ನು ಹೊರಡ್ತೀನಿ. ಇನ್ನೇನು ಅದ್ ದಿನ ಸ್ಕೂಲಲ್ಲಿ ಸಿಗ್ತೀವಲ್ಲ, ಆಗಾಗ ಆ, ಕದ್ದು ಮುಚ್ಚಿ ಮಾತಾಡ್ಬೋದು.
<laughs> ನೋಡಿ, ಕದ್ದು ಮುಚ್ಚಿ ಮಾತಾಡಿದ್ರೆ ಅಲ್ಲಿರೋರಿಗೆಲ್ಲ ಡೌಟ್ ಬರುತ್ತೆ. ನಾನು ಅನ್ಕೊಳ್ತೀನಿ, ಅವ್ರೆಲ್ರಿಗೂ ನಾವು ಸರ್ಪ್ರೈಸ್ ಕೊಡಬೇಕು, ಅವರೆಲ್ರಿಗೂ ಚೂರು ಡೌಟ್ ಕೂಡ ಬರಬಾರ್ದು ನಾವಿಬ್ರು ಲವ್ ಮಾಡ್ತಿದ್ದೀವಿ ಅಂತ. ಸಡನ್ನಾಗಿ ಹೋಗಿ ಮದುವೆ ಇನ್ವಿಟೇಷನ್ ಕೊಡಬೇಕು, ಆಗ ನೋಡಿ.
ಆದ್ರೆ ಆ, ನಮ್ಮಿಬ್ಬರ ವಿಷಯ ಸಾರಿಕಂಗ್ ಗೊತ್ತಲ್ಲ?
ಅವ್ರೊಬ್ರಿಗೆ ತಾನೇ ಹೇಳಬೇಡಿ ಅಂದರೆ ಹೇಳಲ್ಲ. ನಿಜಕ್ಕೂ ಅವ್ರು ತುಂಬ ಗ್ರೇಟ್ ಸ್ವಪ್ನ. ಯಾಕಂದರೆ ಅವ್ರ ಜೀವನ ನೆಮ್ಮದಿಯಾಗಿಲ್ಲದೆ ಇದ್ರು ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಅವ್ರು ಆಸೆ ಪಟ್ರಲ್ಲ, ಎಲ್ರಿಗೂ ಅಂತ ದೊಡ್ಡ ಗುಣ ಇರಲ್ಲ.
ಹೌದು ಸಂತೋಷ್, ನೀವು ಹೇಳ್ತಿರೋದು ನಿಜ. ನಾನು ಅವಳ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತೀನಿ, ಆದರೆ ಏನು ಮಾಡೋದು, ಅವಳ ಗಂಡ ಸರಿ ಇಲ್ವಲ್ಲ.
ನೋಡಿ, ಮತ್ತೆ ನೀವು ಹಳೆದನ್ನೆಲ್ಲ ನೆನಪಿಸ್ಕೋಬೇಡಿ. ನಾನು ನೀವು ಸಾರಿಕಾ ಜೊತೆ ಮಾತಾಡೋಣ, ಅವ್ರ ಸಮಸ್ಯೆನ ಬಗೆಹರಿಸೋಣ.
ಹ್ಮ್, ಸರಿ ಸರಿ ಸಂತೋಷ್, ನಾನು ಹೊರಡ್ತೀನಿ. ನೀವು ನನಗೆ ಗಿಫ್ಟ್ ತಂದ್ರಿ, ಆದರೆ ನಾನೇ ನಿಮ್ಗೇನೂ ತರಲಿಲ್ಲ, ಸಾರಿ.
ನೀವೇ ನನಗೆ ಗಾಡ್ ಗಿಫ್ಟ್, ಅದ್ರ ಮುಂದೆ ಯಾವ ಗಿಫ್ಟು ಬೇಡ ಸ್ವಪ್ನ. ಇನ್ಮುಂದೆ ನಾವಿಬ್ಬರು ತುಂಬ ಖುಷಿ ಖುಷಿಯಾಗಿರಬೇಕು ಅಷ್ಟೇ.
ಸ್ವಪ್ನ ರಾತ್ರಿ ಊಟ ಮುಗಿಸಿ ತನ್ನ ಫ್ರೆಂಡ್ ಸುಷ್ಮಿತಾಗೆ ಫೋನ್ ಮಾಡ್ತಾಳೆ. ಹಲೋ, ಹಾಯ್ ಸುಷ್ಮಿತಾ, ಹೇಗಿದ್ಯಾ? ಸುಷ್ಮಿತಾ, ನಿನಗೆ ಗೊತ್ತಾ, ಸಂತೋಷ್ ಅವರು ನನ್ನ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಕಣೆ. ಹಲೋ ಮೇಡಮ್, ಕೂಲ್ ಕೂಲ್, ಯಾಕಿಷ್ಟು ಎಕ್ಸೈಟ್ ಆಗ್ತಿದ್ಯಾ? <laughs> ನನಗೆ ಖುಷಿ ತಡಿಯಕ್ಕಾಗ್ತಿಲ್ಲ ಕಣೆ, ಅದಕ್ಕೆ. ಹ್ಞೂ, ಮೇಡಮ್ನವ್ರಿಗೆ ಇದೆಲ್ಲ ಹೊಸದಲ್ವಾ, ಅದಕ್ಕೆ ಹಾಗನ್ಸುತ್ತೆ ಅಷ್ಟೆ. ಮತ್ತೆ ಇನ್ನೇನಂದ್ರಮ್ಮ ನಿನ್ನ ಬಾಯ್ ಫ್ರೆಂಡು? ಸುಷ್ಮಿತಾ, ಸ್ಟಾರ್ಟಿಂಗು ಎಷ್ಟು ಶಾಕ್ ಆಯಿತು ಗೊತ್ತಾ, ನನ್ನ ಪ್ರಪೋಸಲ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೇ ಇಲ್ಲ ಗೊತ್ತಾ. ಯಾಕೆ ಅಂತ ಕಾರಣ ಹೇಳ್ತೀರಾ ಅಂತ ಕೇಳಿದಕ್ಕೆ ನಿಮ್ಗೆ ರೊಮ್ಯಾಂಟಿಕ್ ಆಗಿ ಪ್ರಪೋಸ್ ಮಾಡಕ್ ಬರಲ್ವಲ್ಲ ಅದಕ್ಕೆ ಅಂದ್ರು. ಆಮೇಲೆ ಗೊತ್ತಾಯ್ತು ತಮಾಷೆ ಮಾಡ್ತಿದ್ದಾರೆ ಅಂತ. <laughs> ಸರಿಯಾಗಿ ಮಾಡಿದ್ದಾರೆ. ಹ್ಞೂ, ನೀನು ಅಲ್ಲೇ ಅಳಕ್ ಶುರು ಮಾಡ್ಬಿಟ್ಟಿಯಾ? ಹ್ಞೂ ಕಣೆ, ನನ್ಗೆ ಅಳುನೇ ಬಂದ್ಬಿಡ್ತು ಗೊತ್ತಾ, ಅವ್ರ ಮುಂದೆ ಅಳ್ತಾನೆ ಇದ್ದೆ. <laughs> ಹೋಗ್ಲಿ ಬಿಡು, ಈಗಲಾದ್ರೂ ಖುಷಿಯಾಗಿದೆಯಾ? ಈಗ ಸಂತೋಷ್ ಅವರಿಂದ ತುಂಬಾ ಸಂತೋಷವಾಗಿದ್ದೀನಿ ಅಂತ ಹೇಳ್ಬೋದು. ಹ್ಞೂ, ಯಾರೋ ನನಗೆ ಅವತ್ತು ಹೇಳ್ತಾ ಇದ್ರು, ಹ್ಞೂ ನನಗಿಂತ ನಿಮಗೆ ನಿನ್ನ ಬಾಯ್ ಫ್ರೆಂಡೇ ಹೆಚ್ಚಾ ಅಂತ. ಈಗ ನೋಡಿದ್ರೆ ಆ, ಬರೀ ನಿಮ್ಮ ಬಾಯ್ ಫ್ರೆಂಡ್ ಹೆಸರೇ ಕೇಳ್ತಾ ಇದೆ. ಯಾವಾಗಲೂ ಒಂದ್ಸರಿ ಸುಷ್ಮಿತಾ ಅಂತೀಯ ಅಷ್ಟೆ. ಫೋನ್ ಇಡೋವರೆಗೂ ಬರೀ ಸಂತೋಷ್ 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 ಅಲ್ವಾ? ಹೌದು ಕಣೆ, ಸಾರಿ. ನನಗೆ ಸಾರಿ ಬೇಡ, ನೆಕ್ಸ್ಟ್ ವೀಕ್ ನಿಮ್ಮ ಮನೆಗೆ ಬರ್ತೀನಿ, ಪೂರಿ ಮಾಡ್ಕೊಡುವಂತೆ, ಸುಮ್ಮನಿರು. ಸುಷ್ಮಿತಾ, ಇನ್ನೂ ನಿನ್ನ ಚೈಲ್ಡ್ಹುಡ್ ಬುದ್ಧಿ ಬಿಟ್ಟಿಲ್ವಾ? ಅದು ಹೇಗೆ ಬಿಡೋಕ್ಕಾಗುತ್ತೆ? ಏನಪ್ಪ, ಬಾಯ್ ಫ್ರೆಂಡ್ ಬಂದ ತಕ್ಷಣ ಮಾತೇ ಚೇಂಜ್ ಆಗೋಗಿದೆ. ಹಾಗೆಲ್ಲ ಏನೂ ಇಲ್ಲ. ಸರಿ ಸರಿ, ನಿನ್ನ ಬಾಯ್ ಫ್ರೆಂಡ್ನ ಯಾವಾಗ ಇಂಟ್ರೊಡ್ಯೂಸ್ ಮಾಡಿಸ್ತೀಯಾ? ಫಸ್ಟು ನೀನು ನಿನ್ನ ಬಾಯ್ ಫ್ರೆಂಡ್ನ ಇಂಟ್ರೊಡ್ಯೂಸ್ ಮಾಡಿಸು, ಆಮೇಲೆ ನಾನು ಮಾಡಿಸ್ತೀನಿ. ಹ್ಞೂ, ಒಂದು ಕೆಲಸ ಮಾಡ್ತೀನಿ, ನೀನು ಹೇಳ್ದಾಗೆ ನೆಕ್ಸ್ಟ್ ಊರಿಗೆ ಬರ್ತಾ ಸಮರ್ಥನ ಜೊತೆಲೇ ಕರ್ಕೊಂಡು ಬರ್ತೀನಿ. ನೀನು ಸಾಯಂಕಾಲದ ಹಾಗೆ ಸಂತೋಷ್ನ ನಮ್ಮನೆ ಹತ್ರ ಕರ್ಕೊಂಡು ಬಾ, ನಾವು ನಾಲ್ಕು ಜನನು ಅಲ್ಲೇ ಮೀಟ್ ಆಗೋಣ. ಏನಂತೀಯಾ? Good idea Sushmita. ಹ್ಞೂ, ನಿನ್ ಜೋಶ್ ಇನ್ನೂ ಇಳ್ದಿಲ್ಲ, ಇಳಿದ್ಮೇಲೆ ಫೋನ್ ಮಾಡು, ಸರಿನಾ? ಬಾಯ್.
ಹಾಗಾದ್ರೆ ನಾನು ಅಷ್ಟೊಂದು ಎಕ್ಸೈಟ್ಮೆಂಟ್ ಆಗಿ ಮಾತಾಡ್ತಿದ್ದೀನಾ? ಏನಪ್ಪ ಇವಳು. ಹ್ಮ್ ಇಷ್ಟೊತ್ತಿಗೆ ಸಂತೋಷ್ ಅವ್ರದ್ದು ಊಟ ಆಗಿರುತ್ತೆ ಅನ್ಸುತ್ತೆ. ಒಂದ್ಸರಿ ಫೋನ್ ಮಾಡ್ಲಾ? ಬೇಡ ಬೇಡ, ಏನಪ್ಪ ಇವರು ಸಂಜೆ ತಾನೇ ಮೀಟ್ ಮಾಡಿದ್ದಾರೆ, ಆಗ್ಲೇ ಫೋನ್ ಮಾಡ್ತಾರಲ್ಲ ಅಂತ ಅನ್ಕೊಳ್ತಾರೆ. ಸ್ವಪ್ನ ಈಗ ಭಾರಿ ಖುಷಿ ಖುಷಿಯಿಂದ ಇರ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.